ನಮಸ್ಕಾರ. ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಭವ್ಯ ಶ್ರೀರಾಮ ಮಂದಿರನ ಒಂದು ರಾಮನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಗ್ತಾ ಇರೋದು. ಆ ಐತಿಹಾಸಿಕ ಕ್ಷಣವನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಒಂದು ದೇವಸ್ಥಾನಕ್ಕೋಸ್ಕರ ಇಡೀ ಪ್ರಪಂಚದಲ್ಲಿ ಸುಮಾರು ಐನೂರು ವರ್ಷಗಳ ಹೋರಾಟ ನಡೆದಂತ ಯಾವುದಾದ್ರೂ ಒಂದು ಉದಾಹರಣೆ ಅಂದ್ರೆ ಅದು ಅಯೋಧ್ಯೆಯ ಶ್ರೀರಾಮ ಮಂದಿರದ ಒಂದು ಪುಣ್ಯಸ್ಥಳ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅನೇಕ ಕರಸೇವಕರು ತಮ್ಮ ಜೀವವನ್ನ ತೆತ್ತು ಹುತಾತ್ಮರಾಗಿದ್ದಾರೆ. ಇವತ್ತು ಅವರೆಲ್ಲರ ಒಂದು ಪರಿಶ್ರಮ, ಅನೇಕ ರಾಜಕೀಯ ಪಕ್ಷಗಳು ಅದರ ಹೋರಾಟವನ್ನ ನೇತೃತ್ವವನ್ನ ವಹಿಸಿಕೊಂಡಿತ್ತು. ಇವತ್ತು ಈ ಸುಸಂದರ್ಭವನ್ನ ಅವರೆಲ್ಲರ ಶ್ರಮದಿಂದ ನಾವೆಲ್ಲರೂ ಕೂಡ ನೋಡುವಂತ ಒಂದು ಅವಕಾಶ, ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ, ಅಲ್ಲಿ ಅವರ ಒಂದು ನೇತೃತ್ವದಲ್ಲೇ ನಾಳೆ ಇಪ್ಪತ್ತೆರಡನೇ ತಾರೀಕಿಗೆ ಶ್ರೀರಾಮ ಮಂದಿರದ ಒಂದು ದೇವರ ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ.